ಹಲೋ ಹಾಯ್ ವೀಕ್ಷಕರೇ, ನಿಮಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ತಂದಿದ್ದೀನಿ. ಹೌದು, ನಮ್ಮ ಕರ್ನಾಟಕದಲ್ಲೇ ಡಿಸೈನ್ ಹಾಗೂ ಡೆವಲಪ್ ಆಗಿರುವ keo computer launch ಆಗಿರೋದ್ರ ಬಗ್ಗೆ. ನಮ್ಮ ಕರ್ನಾಟಕದ ಡಿಜಿಟಲ್ ಪ್ರಗತಿಯಲ್ಲಿ ಇದು ಮತ್ತೊಂದು ಹೊಸ ಹೆಜ್ಜೆ ಅಂತಾನೆ ಹೇಳಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸಾಮಾನ್ಯ ಪಿ ಸಿ ಅಲ್ಲ. ಕಿಯೋ ಅನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎ ಐ ಕೆಲಸಗಳಿಗೆ ಅಂತಾನೆ ವಿಶೇಷವಾಗಿ ತಯಾರಿಸಿರುವಂತಹ ಒಂದು ವಿಶಿಷ್ಟ ಕಂಪ್ಯೂಟರ್. ಮತ್ತು ಇದು A I based learning, coding ಮತ್ತು programming, graphic designing, machine learning basics and editing, office work and online classes ಎಲ್ಲದಕ್ಕೂ ಸಪೋರ್ಟ್ ಮಾಡುವಂಥದ್ದು. ಫಾಸ್ಟ್ ಪ್ರೊಸೆಸರ್ ಆಗಿದ್ದು ಹೈ ಸ್ಪೀಡ್ ರ್ಯಾಮ್ ಅನ್ನ ಹೊಂದಿದೆ. ಅಂದ್ರೆ ಆ್ಯಪ್ಸ್ ಜಾಸ್ತಿ ಇದ್ರೂ ಕೂಡ ಸ್ಮೂತ್ ಆಗಿ ಇದು ಕೆಲಸ ಮಾಡುತ್ತೆ. ಹಾಗೆ ಈ keo computer budget friendly price ನಲ್ಲಿ ಸಿಗ್ತಾ ಇರುವಂತದ್ದು ತುಂಬಾ ಖುಷಿ ತರುವಂತ ವಿಷಯ. ಕೇವಲ ಹದಿನೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಗಳಿಗೆ ಇದು ಸಿಗ್ತಾ ಇದೆ. ಈ ಬೆಲೆಗೆ ಎ ಐ ರೆಡಿ ಸಿಸ್ಟಮ್ ಸಿಗೋದು ಬಹಳ ರೇರ್. ಇದು ಸ್ಟೂಡೆಂಟ್ಸ್ಗೆ, ಕ್ರಿಯೇಟರ್ಸ್ಗೆ ಮತ್ತೆ ಸ್ಟಾರ್ಟಪ್ಸ್ ಮತ್ತೆ ಫ್ರೀಲ್ಯಾನ್ಸರ್ಸ್ಗೆ ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳಬಹುದು. ಸಿಎಂ ಸಿದ್ದರಾಮಯ್ಯರವರು ಹೇಳಿರುವ ಪ್ರಕಾರ ಅಂದ್ರೆ ಇದು ರಾಜ್ಯದ ಯುವಕರಿಗೆ ಅಫೋರ್ಡಬಲ್ ಟೆಕ್ನಾಲಜಿ ನೀಡುವ ಹೊಸ ಪ್ರಯತ್ನವಾಗಿದೆ. ಸುದ್ದಿಯನ್ನ ನಿಮ್ಮ ಎಲ್ಲ ಸ್ನೇಹಿತರಿಗೂ ತಿಳಿಸಲು ವಿಡಿಯೋವನ್ನ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ಸುದ್ದಿ ಸಮಾಚಾರದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.